ಹಾಯ್ ಎಲ್ರಿಗೂ, ಮಸಾಲೆ ಟೀನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಆದಷ್ಟು ಬೇಗ ಕೂಡ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಈ ಥರ ಮಸಾಲೆ ಟೀ ಪೌಡರ್ನ ನೀವು ಮನೆಯಲ್ಲಿ ಮಾಡಿಟ್ಕೊಂಡ್ರೆ ನೀವು ಟೀ ಕಾಫಿ ಏನಾದರೂ ಮಾಡಬೇಕಾದ್ರೂ ಕೂಡ ಅದನ್ನು ಯೂಸ್ ಮಾಡ್ಕೋಬೋದು. ಜೊತೆಗೆ ನೆಗಡಿ ಕೆಮ್ಮು ಏನಾದರೂ ಇದ್ದರೂ ಕೂಡ ಈ ಟೀ ಕುಡಿಯೋದ್ರಿಂದ ಆದಷ್ಟು ಬೇಗ ಹೋಗುತ್ತೆ. ಯಾಕಂದರೆ ಎಲ್ಲ ಮಸಾಲೆ ಪದಾರ್ಥನೂ ಇದರಲ್ಲಿ ಹಾಕ್ಕೊಂಡಿರ್ತೀವಿ. ರೆಸ್ಟೋರೆಂಟ್ ಸ್ಟೈಲಲ್ಲಿ, ಹೋಟೆಲ್ ಸ್ಟೈಲಲ್ಲಿ ಮಾಡಿದಾಗೆ ಫೀಲ್ ಕೂಡ ಕೊಡುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಮೊದಲಿಗೆ ಒಂದು ಸ್ಪೂನಷ್ಟು ಏಲಕ್ಕಿನ ತಗೊಳ್ಳಿ. ಅಂದರೆ ಕ್ವಾಂಟಿಟಿನ ನೀವೆಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಕ್ವಾಂಟಿಟಿ ಎಷ್ಟು ತೊಗೋಬೇಕು ಅನ್ನೋದ್ರ ಮೇಲೆ ಹೇಳ್ತೀನಿ. ಒಂದು ಸ್ಪೂನ್ ಏಲಕ್ಕಿ ತೊಗೊಂಡ್ರೆ ಇನ್ನು ಎಲ್ಲನೂ ಮುಕ್ಕಾಲು ಸ್ಪೂನಷ್ಟು ತೊಗೋಬೇಕು. ಅಂದರೆ ಮೆಣಸು, ಲವಂಗ, ಸ್ವಲ್ಪ ಚಕ್ಕೆ ಇಷ್ಟನ್ನು ಮುಕ್ಕಾಲು ಸ್ಪೂನ್ ತೊಗೊಳ್ಳಿ. ಮತ್ತು ಮುಕ್ಕಾಲು ಸ್ಪೂನು ಸೋಂಪು ಇಷ್ಟನ್ನು ತೊಗೊಳ್ಳಿ. ಜೊತೆಗೆ ಒಂದು ಜಾಯಿಕಾಯಿ, ಒಂದು ಸ್ವಲ್ಪ ಡ್ರೈ ಶುಂಠಿ ಬರುತ್ತೆ, ಅದನ್ನು ತೊಗೊಳ್ಳಿ. ಡ್ರೈ ಶುಂಠಿನೂ ಜಾಯಿಕಾಯಿನೂ ಈ ಥರ ಜಜ್ಜಿ ಇಟ್ಕೊಳ್ಳಿ. ಯಾಕಂದರೆ ಅದು ಡೈರೆಕ್ಟು ಮಿಕ್ಸಿಗೆ ಹಾಕ್ಕೊಂಡ್ರೆ ಬೇಗ ಒಡೆಯೋದಿಲ್ಲ, ಆದ್ದರಿಂದ ಇದನ್ನು ಜಜ್ಜಿ ಇಟ್ಕೊಳ್ಳಿ. ಮತ್ತು ತುಳಸಿ ಎಲೆ ಆದರೂ ತೊಗೋಬೋದು, ಅಥವಾ ಮೇಲ್ಗಡೆ ಇರುತ್ತಲ್ಲ ಬೀಜ ಥರ ಅದನ್ನಾದರೂ ತೊಗೋಬೋದು. ಇಷ್ಟನ್ನು ಕೂಡ ನೀವು ಡ್ರೈ ರೋಸ್ಟ್ ಮಾಡ್ಕೋಬೇಕು ನೀಟಾಗಿ. ಆದರೆ ಯಾವುದೇ ರೀತಿ ಅದು ಸೀದೋಗೋ ಥರ ಮಾಡಬೇಡಿ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳಿ ಪೂರ್ತಿಯಾಗಿ. ಈ ಪೌಡರ್ನ ನೀವು ಆದಷ್ಟು ಸ್ಟೋರ್ ಮಾಡಿ ಇಡ್ಬೋದು. ಈಗ ನಾನು ಟೀ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಟೀ ಪೌಡರ್ ಬೆಂದ ಮೇಲೆ ನೀವು ಮಸಾಲೆ ಪೌಡರ್ ಏನಿದೆ ಅದನ್ನು ಒಂದು ಮುಕ್ಕಾಲು ಸ್ಪೂನ್ ಅಥವಾ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನಂತರ ಹಾಲು ಹಾಕಿ ನಿಮಗೆ ಸ್ವೀಟ್ ಬೇಕಾದಂಥ ಸಕ್ಕರೆ ಅಥವಾ ಬೆಲ್ಲ ಏನಾದರೂ ಹಾಕ್ಕೊಂಡು ಅದನ್ನು ಶೋಧಿಸ್ಕೊಂಡು ಟೀ ಕುಡಿದ್ರೆ ಸಾಕಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.